ಹಾಂ, ಅಲ್ಲಿ ಆಳಾಗಿ ದುಡಿದ್ರೆ ಇಲ್ಲಿ ಮಾಲಕರಾಗಿ. ಅದು ಸಾಫ್ಟ್ ಕೆಲಸ ರೀ. ಇಲ್ಲ ಅಲ್ಲಿ ಅಟ ಇಲ್ಲ ಸ್ವಲ್ಪ ಹಾರ್ಡ್ ರೀ. ಮತ್ತೇನಿಲ್ಲ ರೀ, ತಲೆ ವರ್ಷ ಮಾಡೋದು ಅಷ್ಟು, ಮತ್ತೇನಿಲ್ಲ ರೀ. ಹಾಂ, ಬಾಸ ಬಾಸ ಮ್ಯಾನೇಜರ್ ಅವ್ರು ಇವರು ಕಿರಿಕಿರಿ ರೀ. ಇಲ್ಲಾರದ ನಮ್ದು ಇದು ಇದ್ದಂಗೆ ರೀ. ಒಂದು ಅಂದ್ರೆ ಒಂದು ಲೆಕ್ಕದ ನಮ್ಮ ಇದ್ರ ಮೇಲೆ ನಾವು ಒಂದು ಇಟ್ಕೊಳ್ಳೋದು ಚಲೋ ಅನಿಸ್ತೈತಿ. ಅಂದ್ರೆ ಹೇಳೋದಂದ್ರೆ ಯುವಕರಿಗೆ ಹೇಳೋದಂದ್ರೆ ಅಂದ್ರೆ ಏನಂದ್ರೆ, ಈ ಸುಮ್ಮನೆ ಖಾಲಿ ಕುಂದ್ರು, ಎಜುಕೇಷನ್ ಮುಗಿಸಿ ಖಾಲಿ ಕುಂದ್ರು ಬದ್ಲಿ ಇದೊಂಥರ ಹೊಲ್ದಾಗ ದುಡ್ಕೋತ ಇದೊಂಥರ ಕೆಲಸ ಮಾಡೋದು ಉಪಯೋಗ ಅಂತ ಹೇಳ್ತೇನೆ ರೀ. ನಮ್ದು I T I degree ಮುಗ್ದೈತೆ ರೀ. ನಾವು ಮೊದಲು ಇದ್ರಾಗ ಬೆಂಗಳೂರಾಗ ಎಚ್ ಎಲ್ದಾಗ ಕೆಲಸ ಮಾಡ್ತಿದ್ದೆ. ಅದು ಆಮೇಲೆ ಅಲ್ಲಿ ಒಂದು ಹದಿನೆಂಟು ಸಾವಿರ ಕೊಡ್ತಾರೆ ತಿಂಗಳ. ಅದು ಬಾಡ್ಗೆ ಎಲ್ಲ ಸ ಇದು ಕ ಪಿ ಎಫ್ I F ಕಟ್ಟಾಗಿ ಒಂದು ಹದಿನೈದು ಸಾವಿರ ಬರ್ತೈತೆ ತಿಂಗಳ. ಆಮೇಲೆ ಮುಂದೆ ಬಂದಂಗೆ ಬಂದಂಗೆ ಮನೆಯವ್ರಿಗೆ ರೊಕ್ಕ ಕೇಳೋ ಪರಿಸ್ಥಿತಿ ಬತ್ರಿ. ಅಂದ ಆಮೇಲೆ ಅಪ್ಪಾರ್ಗೆ ಹೇಳಿದ್ರಿ ಹಿಂಗೆ ಆತಂತೇಳಿ. ಸುಮ್ಮನೆ ಅಲ್ಲೇನು ಮಾಡ್ತಿ, ಇಲ್ಲೇ ಬಾ, ಇನ್ನೊಂದು ಸ್ವಲ್ಪ ಆಕಳ ಮಾಡೋನು, ಇಲ್ಲೇ ಡೆವಲಪ್ ಮಾಡೋಣ ಅಂತಂದ್ರೆ ಅವರು. ಅಂದಮೇಲೆ ಆಯಿತು ಸರಿ ಅಂದ್ಕೊಂಡು ಬಂದ್ರೆ ನಾ. ಬಂದಮೇಲೆ ಒಂದು ಮೊದಲು ಬಂದಾಗ ನಾ ಬಂದಾಗ ಐದು ಯಾಕೆ ಎಚ್ ಎಫ್ ಆಕಳಿದ್ದು ರೀ. ಆಮೇಲೆ ಒಂದು ಮತ್ತೊಂದು ನಾಲ್ಕು ತಂದೀವಿ ರೀ. ತಂದ ಮೇಲೆ ಇದನ್ನ ಇದು ಡೆವಲಪ್ ಮಾಡತ್ತೀವಿ ರೀ. ಈಗ ತಿಂಗಳ ಏನಿಲ್ಲ ಅಂದರೂ ಒಂದು ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿ ಇನ್ಕಮ್ ಐತ್ರಿ ಈಗ ತಿಂಗಳ. ಅಂದ್ರೆ ಹೇಳೋದಂದ್ರೆ ಯುವಕರಿಗೆ ಹೇಳೋದಂದ್ರೆ ಅಂದ್ರೆ ಏನಂದ್ರೆ, ಈ ಸುಮ್ಮನೆ ಖಾಲಿ ಕುಂದ್ರು, ಎಜುಕೇಷನ್ ಮುಗಿಸಿ ಖಾಲಿ ಕುಂದ್ರು ಬದ್ಲಿ ಇದೊಂಥರ ಹೊಲ್ದಾಗ ದುಡ್ಕೋತ ಇದೊಂಥರ ಕೆಲಸ ಮಾಡೋದು ಉಪಯೋಗ ಅಂತ ಹೇಳ್ತೇನೆ ರೀ.
ಈಗ ಆ, ನೀವು ಅಲ್ಲಿ ಬೆಂಗಳೂರಾಗ ಕೆಲಸ ಮಾಡಿದ ಅನುಭವಕ್ಕೂ ಇಲ್ಲಿ ಹೆಂಗ ಅನಿಸ್ತದೆ? ಎಲ್ಲ ಆಳಾಗಿದ್ರಿ, ಇಲ್ಲಿ ಮಾಲಕರಾಗಿದ್ರಿ.
ಹಾಂ, ಅಲ್ಲಿ ಆಳಾಗಿ ದುಡಿದ್ರೆ ಇಲ್ಲಿ ಮಾಲಕರಾಗಿ. ಅದು ಸಾಫ್ಟ್ ಕೆಲಸ ರೀ. ಇಲ್ಲ ಅಲ್ಲಿ ಅಟ ಇಲ್ಲ ಸ್ವಲ್ಪ ಹಾರ್ಡ್ ರೀ. ಮತ್ತೇನಿಲ್ಲ ರೀ, ತಲೆ ವರ್ಷ ಮಾಡೋದು ಅಷ್ಟು, ಮತ್ತೇನಿಲ್ಲ ರೀ.
ಬಟ್ ಅಲ್ಲಿ ಎಲ್ಲ ಕಿರಿಕಿರಿ ಭಾಳ ಅನಿಸ್ತದೆ, ಇಲ್ಲಿ ಆದ್ರೆ
ಹಾಂ, ಬಾಸ ಬಾಸ ಮ್ಯಾನೇಜರ್ ಅವ್ರು ಇವರು ಕಿರಿಕಿರಿ ರೀ. ಇಲ್ಲಾರದ ನಮ್ದು ರಾ ಇದು ಇದ್ದಂಗೆ ರೀ. ಒಂದು ಅಂದ್ರೆ ಒಂದು ಲೆಕ್ಕದ ನಮ್ಮ ಇದ್ರ ಮೇಲೆ ನಾವು ಒಂದು ಇಟ್ಕೊಳ್ಳೋದು ಚಲೋ ಅನಿಸ್ತೈತೆ ರೀ.
ನೀವೆಲ್ಲ ಹೆಂಗೆ ಹೆಂಗೆ ಮಾಡ್ತೀರಿ? ಯಾವಾಗ ಯಾವಾಗ ಹೊಟ್ಟ ಮೇವ ಏನೇನು ಹಾಕ್ತೀರಿ ಹೇಳ್ರಿ ಒಂದ್ ದಿನಕ್ಕೆ?
ಒಂದು ದಿನಕ್ಕೆ ಮೂರು ಟೈಮ್ ಹಾಕ್ತಾರೆ. ಮ ಬೆಳಿಗ್ಗೆ ಹಿಂಡದ ಮ್ಯಾಲ ಹಿಂಡ ಆಕಳ ಹಿಂಡದ ಮ್ಯಾಲ ಒಮ್ಮೆ ರೀ, ಆಮೇಲೆ ಮಧ್ಯಾಹ್ನದಾಗ ರೀ, ಆಮೇಲೆ ಸಾಯಂಕಾಲ ಆಕಳ ಹಿಂಡ್ರಿ. ಮೂರು ಟೈಮ್ ಮೇವು. ಮುಂಜಾನೆ ಒಂದು ಟೈಮ್ ಹಸ್ರು ಮೇವು ಹಾಕ್ತೇವೆ ರೀ. ಎರಡು ಟೈಮ ಹೊಟ್ಟ ತೊಗರಿ ಹೊಟ್ಟು ರೀ, ಅದು ಹಾಕ್ತೇವೆ ರೀ. ಆಮೇಲೆ ಮೊಸರು ಇದು ಇಡ್ತೇವೆ ರೀ, ಡೈರಿ ಹಿಂಡಿ. ಎರಡು ಟೈಮ್ ಹಿಂಡ ಹಿಂಡೋದಾದ್ಮೇಲೆ ಇಟ್ಬಿಡ್ತೀವಿ ಅದು.
ಅಂದ್ರೆ ಆಕಳವು
ಇದು ಸಂಗೋಲ, ಆಮೇಲೆ ಇಲ್ಲಿ ಮಿರಜ್ ರೀ, ಅಥಣಿ, ಜಮಖಂಡಿ ಈ ಸಂತೆ ತಂದಿದ್ದಾವೆ ರೀ. ಒಂದೆರಡು ಮನೆ ಅದಾವೆ ರೀ.
ಈ ಹೊಟ್ಟ ಹಿಂಡಿ ಎಲ್ಲ ಯಾವಾಗ ಯಾವ ಹೆಂಗೆ ಗೊಳೆ ಮಾಡ್ಕೊಂಡು ಇಟ್ಕೊಂಡಿರ್ತೀರಿ ಹೇಳ್ರಿ ನಿಮ್ಮ ಹೊಲ್ದಾಗ ಬಂದಾಗ?
ಹಾಂ, ಹೊಲ್ದಾಗ ರೀ ಹೊರಗೆ ರಾಶಿ ಮಾಡಿರ್ತಾರಲ್ಲ ರೀ, ಅವರಲ್ಲಿ ಹೋಗಿ ತೊಗೊಂಡು ಬಂದು ಇಲ್ಲಿ ಸ್ಟಾಕ್ ಮಾಡ್ತೀವಿ ರೀ ವರ್ಷಕ್ಕೊಮ್ಮೆ.
ಹ್ಞೂ.
ಒಂದು ದಿನಕ್ಕೆ ಎಷ್ಟು ಹೊತ್ತು ಮೇವು ತು ಮೈ ತೊಳಿಬೇಕು ಏನು ಅಂತ?
ದಿನಕ್ಕೆ ಒಂದು ಟೈಮ್ ಅಷ್ಟೇ ರೀ. ಮಧ್ಯಾಹ್ನ ಬಿಸಿಲು ಇರ್ತೈತಲ್ಲ ರೀ, ಒಂದು ಟೈಮ್ ತೊಳೆದ್ರೆ ಐತೆ ರೀ.
ಹ್ಞೂ. ಕೆಲವು ಹೊರಗೆ ಬಿಡ್ತೀರಾ ಅಥವಾ ಎಲ್ಲ ಇಲ್ಲ?
ಇಲ್ಲಿ ಒಳಗೆ ರೀ, ಸಡ್ಡೆ ಒಳಗೆ ಇರ್ತಾವೆ ರೀ.
ಹ್ಞೂ. ಯಾವ ತಳಿ ರೀ ಇವು?
ಇವು ಎಚ್ ಎಫ್ ರೀ, ಎಚ್ ಎಫ್ ಅಂತ ಬರ್ತಾವೆ ರೀ.
ಹ್ಞೂ. ಜರ್ಸಿ ಎಚ್.
ಹಾಂ, ಜರ್ಸಿ ಒಳಗೆ ಎಚ್ ಎಫ್ ರೀ.
ಹ್ಞೂ. ಏನು ಹಾಯಂಗಿಲ್ಲ ಏನಿಲ್ಲ?
ಇಲ್ಲ ಇಲ್ಲ ರೀ, ಹಾಯಂಗಿಲ್ಲ.
ಯಾರು ಬೇಕಾದ್ರೂ ಒಬ್ರು ಇದ್ರೆ ಕೆಲಸ.
ಹಾಂ, ಒಬ್ರಿಬ್ರು ಇಬ್ಬರ ಮೇಲೆ ಮೇಂಟೈನ್ ಆಗ್ತೈತೆ ರೀ. ಒಂದು ಹತ್ತು ಹದಿನೈದು ಆಕಳ ಆಗ್ತಾವೆ ರೀ ಒಬ್ಬರ ಮೇಲೆ.
ಹ್ಞೂ. ಎಲ್ಲಿ ಹಾಲು ಹಾಕ್ತೀರಿ, ಹೆಂಗೆ ಲೀಟ್ರ್ ಹಾಕ್ತೀರಿ?
ನಾವು ಇಲ್ಲಿ ತಿಗಣಿ ಬಿರಿ ಹಾಕ್ತೀವಿ ರೀ. ಅದು ಇಪ್ಪತ್ತ್ಮೂರು ರೂಪಾಯಿ ತಗೋತಾರೆ ಅವರು ಡೈರಿದಾಗ.
ಹ್ಞೂ.
ಸರ್ಕಾರದಿಂದ ಸಹಾಯಧನ ಅಂತೇಳಿ ಐದು ರೂಪಾಯಿ ಬರ್ತೈತೆ ಲೀಟ್ರಿಗೆ.
ಹ್ಞೂ. ಇಪ್ಪತ್ತೆಂಟು ರೂಪಾಯಿ.
ಹಾಂ, ಇಪ್ಪತ್ತೆಂಟು ರೂಪಾಯಿ ರೀ ಒಂದು ಲೀಟ್ರಿಗೆ.
ಇದನ್ನೇನು ತುಪ್ಪ ಬೆಣ್ಣೆ ಮೊಸರು ಏನು ಮಾಡಂಗಿಲ್ಲ, ಡೈರೆಕ್ಟ್ ಅಲ್ಲೇ?
ಡೈರೆಕ್ಟ್ ಅಲ್ಲೇ ಡೈರಿ ಒಳಗೆ ರೀ.
ಹ್ಞೂ. ಅಷ್ಟು ಹಾಕಿದ್ರೆ ಲಾಭ ಅದ.
ಹಾಂ, ಲಾಭ ರೀ.
ಹೊಲ್ದಾಗ ಏನೇನು ಬೆಳಿತೀರಿ, ಅದ್ರದ್ದು ಏನೇನು ಮೇವು ಹಾಕ್ತೀರಿ ಅವಕ್ಕೆ?
ಹೊಲ್ದಾಗ ಇದು ಮೆಕ್ಕೆಜೋಳ ಹಾಕ್ತೇವೆ ರೀ. ಅದು ಕಣಿಕೆ ಬರ್ತೈತಲ್ಲ ರೀ ಅದು, ಆಮೇಲೆ ಕಾಳು ರೀ, ಅದನ್ನ ಗಿರಣಿ ಒಳಗೆ ಒಡಿಸಿ ಹಾಕ್ತೇವೆ ರೀ. ಇದ್ರ ಗೋಡಿ ಮಿಕ್ಸ್ ಮಾಡಿ ಹಿಂಡಿ ಗೋಡಿ ಆ ಥರ.
ಹ್ಞೂ.
ಅದ್ರ ಇದು ಎಲ್ಪೆಂಟ್ ಆತ ನಿಮ್ಮ ಸರ್ಕಾರಿ ಹುಲ್ಲು ಅಂತಾರಲ್ಲ, ಅದಷ್ಟು ಐತ್ರಿ.
ಹ್ಞೂ. ಹ್ಞೂ.
ಎಷ್ಟ ರೀ, ಮತ್ತೇನಿಲ್ಲ.
ಹ್ಞೂ. ಅವು ಇವು ಏನೇನು ರಾಶಿ ಹಾಕೋ ಅವ್ರ ಹೊಟ್ಟೆ ತಂದು.
ಹಾಂ, ಹೊಟ್ಟು ತಂದು ಹಾಕೋದು ರೀ.
ಒಂದಿನ ಕೆಟ್ಟ ಮೇವು ಹಾಕ್ತೀರಿ ಅವಕ್ಕೆ?
ಮೂರಿಂದ ನಾಲ್ಕು ಟೈಮ್ ರೀ ಅಷ್ಟೇ ರೀ.
ಹ್ಞೂ.
ಹಾಂ ರೀ.
ಎಲ್ಲರೂ ಕೆಲಸ ಮಾಡ್ತಾರೆ.
ಹಾಂ ರೀ.
ಹೆಂಗೆ ಅನ್ಸದ ಈಗ ನಿಮ್ಗೆ ಇದನ್ನ ನೋಡ್ಬೇಕಂದ್ರೆ?
ಒಂಥರ ಚಲೋ ಅನಿಸ್ತದೆ ರೀ.
ಹ್ಞೂ.
ಅಂದ್ರೆ ಈಗ ಸಿಟಿ ಒಳಗೆ ಹೋದ್ರು ಅಲ್ಲಿ ಸ ಇದು ಮಾಡೋ ಬದ್ಲಿ ಇಲ್ಲಿ ಸುಮ್ಮ ಹೊಲ್ದಾಗ ದುಡ್ಕೋತ ಇದನ್ನೊಂದು ಸೈಡ್ ಬಿಸ್ನೆಸ್ ಇದ್ದಂಗೆ ರೀ. ಮತ್ತೆ
ಹ್ಞೂ. ಅಂದ್ರೆ ಇಲ್ಲಿ ಪ್ರಕೃತಿ ಜೊತೆ
ಹಾಂ, ಪ್ರಕೃತಿ ಜೀವನ ರೀ.
ಎಲ್ಲ ಕೆಮಿಕಲ್ ಇರ್ತದೆ ಎಲ್ಲ.
ಹಾಂ, ಕೆಮಿಕಲ್ ಫುಡ್ ರೀ ಎಲ್ಲ ಇದು. ಸಿಟಿ ಜೀವನ ಕೆಮಿಕಲ್ ರೀ ಅದು. ಪೊಲ್ಯೂಷನ್ ಅದು ಇದು ಒಂಥರ ಇದು ಕ್ಲಿಯರ್ ವಾತಾವರಣ ರೀ. ಒಂಥರ ಜೀವನ ಚಲೋ ರೀ ಇಲ್ಲಿ ಹಳ್ಳಿ ಜೀವನ.
ಹ್ಞೂ.
ಫಸ್ಟಿಗೆ ನಾವು ಮೂರು ಆಕಳ ತೊಗೊಂಡಿದ್ದೀವಿ ರೀ. ಮೂರು ಆಕಳ ತೊಗೊಂಡು ನಾವು ಈ ಮೊದಲು ಭೂಮಿ ಇತ್ತು. ಭೂಮಿ ಒಳಗೆ ಉತ್ಪನ್ನ ಸರಿ ಅನಿಸ್ಲಿಲ್ಲ ರೀ. ಆ ವರ್ಷಕ್ಕೆ ಮಳೆ ದುಷ್ಕಾಲ, ಮೂರು ವರ್ಷ ದುಷ್ಕಾಲ ಬೀಳೋದು. ಅಂದ್ರೆ ನಮ್ಮ ಬಾಬಾರು ಇದ್ದರು. ಒಂದು ಮೂರು ಆಕಳ ತಂದೆವು. ಮೂರು ಆಕಳ ತಂದ ಮೇಲೆ ಸ್ವಲ್ಪ ದಂಧೆ ಭೇಷ್ ಅನ್ನಿಸ್ತು. ಅಂದ್ರೆ ಅದ್ಮೇಲೆ ಈಗಂತೂ ಎಂಟು ಆಕಳ ಮಾಡೀವಿ. ಡೈಲಿ ಒಂದು ನಲ್ವತ್ತು ನಲ್ವತ್ತೈದು ಒಂದು ಟೈಮು ಹಾಲಂದ್ರೆ ಎರಡು ಟೈಮ್ ಕೂಡ ಎಂಬತ್ತು ಎಂಬತ್ತೈದು ಆತ. ಒಂದು ಎರಡು ಎರಡುವರೆ ಸಾವಿರ ರೂಪಾಯಿ ಇನ್ಕಮ್ ಆಗ್ತದೆ. ಒಂದು ಹದಿನೈದು ನೂರು ರೂಪಾಯಿ ಖರ್ಚಾಗಿ ಒಂದು ಸಾವಿರ ರೂಪಾಯಿ ಮಿನಿಮಮ್ ಉಳಿತೈತೆ. ಅಂದರೆ ಬೇರೆ ಕೆಲ್ಸಕ್ಕೆ ಹೋದೇನೈತಿ, ಈ ಹೊಲದ ಕೂಡ ಜೋರು ದಂಧೆ ಅಂತೇಳಿ ಮಾಡೀವಿ. ನಮಗೆ ಮಾರ್ದವ್ರದ್ದು ಅನುಕೂಲ ಇದೆ. ಡೈಲಿ ಒಂದು ಸಾವಿರ ರೂಪಾಯಿ ಅಂತ ಮಿನಿಮಮ್ ಉಳಿತೈತೆ ನಮ್ಗೆ.
ನೀವು ಏನೇನು ಮಾಡ್ತೀರಿ ಅವಕ್ಕೆಲ್ಲ, ಹೆಂಗೆ ಆರೈಕೆ ಮಾಡ್ತೀರಿ?
ಏನು ಮೂರು ಕೆ ಜಿ ಹಿಂಡಿ ಹಾಕ್ತೀವಿ ಒಂದು ಆಕಳಿಗೆ ಡೈಲಿ. ಅಥವಾ ಒಂದು ಮೂರು ಟೈಮ್ ನಿಂತು ಮೇವು ಹಾಕ್ತೀವಿ. ಈ ಆನೆ ಮೇವು ಅಥವಾ ಕೆತ್ತ ಮೇವು ಅಥವಾ ಈ ಕಬ್ಬು ಐತೆ, ಕಬ್ಬು ಇದು ಮಾಡ್ತೀವಿ.
ಎದ್ರ ಹಿಂಡಿ ರೀ?
ಇದು ಕೆ ಎಮ್ ಎಫ್ ಹಿಂಡಿ, ಡೈರಿ ಹಿಂಡಿ ಹಾಕ್ತೀವಿ. ಮೂರು ಮೂರುವರೆ ಕೆ ಜಿ ಹಾಕ್ತೀವಿ ಒಂದು ಆಕಳಿಗೆ ಒಂದು ಟೈಮ್. ಅಥವಾ ಏಳರಿಂದ ಎಂಟು ಲೀಟ್ರ್ ಹಿಡ್ತೈತೆ ಒಂದು ಆಕಳು ಡೈಲಿ.
ಈಗೆಲ್ಲ ನಿಮ್ಮ ಹೊಲದ ಮೇವು.
ಹಾಂ, ಎಲ್ಲ ಹೊಲ್ದಂದೆ, ಹೊರಗಿಂದ ಏನು ತೊಗೊಳಂಗಿಲ್ಲ ಏನು ಹೊರಗೆ. ಇದು ಮೇವು ವೇಸ್ಟ್ ಏನು ಆಗ್ತೈತಿ ಅನ್ನೋದು ಅದನ್ನೇ ಅಲ್ಲಿ ಹಾಕೋದು. ಅದೇ ಒಟ್ಟು ಹೆಣ್ಮಕ್ಳಿಗೆ ಹೆಣ್ಮಕ್ಳು ಬಂದು ದಂಧೆ ಇನ್ಕಮ್ ಇಲ್ಲ ಹೊಲದ್ದು. ಬರೀ ಸಾಲ ತೆಗೆಯೋದು ಹಾಕೋದು, ಸಾಲ ತೆಗೆಯೋದು ಹಾಕೋದು. ಸೊ ಏನು ಈಗ ನಮ್ಮ ಉಪಜೀವನಕ್ಕೆ ನಡೆಯೋದಂದ್ರೆ ಒಟ್ಟು ಹೈನುಗಾರಿಕೆ ಮೇಲೆ. ಮಿರಜ್ದಿಂದ ಒಂದು ನಾಲ್ಕು ಆಕಳ ತಂದೀವಿ, ಜಮಖಂಡಿ ಒಳಗೆ ಒಂದು ನಾಲ್ಕೈದು ಆಕಳ ತಂದೀವಿ.
ಎಷ್ಟು ಬಿದ್ದಾರ ಅಂದಾಜು ಒಂದೊಂದು?
ನಲ್ವತ್ತೈದು, ಐವತ್ತು, ಅರವತ್ತು ಅದನ್ನು ಕಂಡು ಇದ್ರ ಮೇಲೆ ಲೆಕ್ಕ ಅಂತಂದ್ರೆ ಅರವತ್ತು ಸಾವಿರ ಹಿಡಿದು ಒಳಗೆ ಅದ.
ಬರೀ ಹಾಲಿಂದಲ್ಲ, ಮತ್ತು ಅದ್ರ ಕರುಗಳ್ದು ಮತ್ತು
ಹಾಂ, ಅದು ಬೇರೆ ರೀ. ಈಗ ನಿಮ್ಮ ಹಾಲಿನ ಇನ್ಕಮ್ ಅಷ್ಟೇ ಹೇಳಿದ್ವಿ ರೀ. ಹೆಣ್ಗಾರಿ ಕ ಹುಟ್ಟೋದಂದ್ರೆ ಅದ್ರ ಇನ್ಕಮ್ ಅಂತೂ ಬೇರೆ ಇರ್ತದೆ ರೀ.
ಮತ್ತು ಅದನ್ನು ಮಾರ್ತೀರಿ?
ಹಾಂ, ಅದನ್ನು ಮಾಡ್ತಾರೆ.
ಯಾವ ಹೆಂಗೆ ಹೋಕ್ಕೋರಿ?
ಆವತ್ತು ಇದ್ರ ಮೇಲೆ ಮೂವತ್ತೈದು ನಲ್ವತ್ತು ಆಕಳು ಹೆಂಗೆ ಇರ್ತಾರಲ್ಲ ಆ ಟೈಪ್ ಹೋಗ್ತಾರೆ.
ಸಗಣಿದು ಅವು ಹೊಲಕ್ಕೆ ಹೆಂಗೆ ಮಾರ್ತೀರಿ?
ಹ್ಞೂ ರೀ. ಇಲ್ಲ, ಹೊರಗೆ ಹಾಕ್ತೀವಿ ರೀ. ಸು ಜಾಸ್ತಿ ಆಗ್ತವೆ, ಐವತ್ತು ಅರವತ್ತು ಸಾವಿರ ರೂಪಾಯಿ ಹೊರಗೂ ಕೊಡ್ತಾನೆ ರೀ. ಎರಡೂ ಥರ.
ಅದು ಎಷ್ಟು ಆಕೈತ್ರಿ ಸಗಣಿದು ವರ್ಷಕ್ಕೆ ಆದಾಯ?
ಹಾಂ, ಒಂದು ಲಕ್ಷ ದೇಡ್ ಲಕ್ಷ ರೂಪಾಯಿ ತನಕ ಆಗ್ತದೆ ಫಿಕ್ಸ್, ಅಷ್ಟಂತೂ ಫಿಕ್ಸ್.
ಫಿಕ್ಸ್.
ಒಂದು ನಾಲ್ಕೈದು ಹುಟ್ಟಿದ್ರು ಒಂದು ವರ್ಷಕ್ಕೆ ಒಂದು ಲಕ್ಷ ದೇಡ್ ಲಕ್ಷ ರೂಪಾಯಿ ಬರ್ತದೆ ಮಿನಿಮಮ್.
ಅದು ಒಟ್ಟ ಒಂದು ಕುಟುಂಬ ನೆಮ್ಮದಿಯಾಗಿ ಬದುಕು.
ಹಾಂ, ನೆಮ್ಮದಿ. ಈಗ ನಾವು ಎಂಟು ಒಂಬತ್ತು ಜನ ಅದೀವಿ, ಒಟ್ಟು ಇದ್ರ ಮೇಲೆ ಹೊಲದ ಮೇಲೆ ಡಿಪೆಂಡ್ ಇಲ್ಲ, ಎಲ್ಲ ಇದ್ರ ಮೇಲೆ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ಕೊತ ಬರತ್ತೀರಿ?
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ಮಾಡೋದು ಕಂಟಿನ್ಯೂ ಅದ. ಏನು ಹತ್ತು ಹದಿನೈದು ಸಾವಿರ ಪಗಾರದಾಗ ಏನು ಆಗ್ತದೆ ರೀ? ಏನೇನು ಇನ್ಕಮ್ ಇಲ್ಲ ರೀ. ಈಗ ಮಿನ್ ಮಿನಿಮಮ್ ಏನಿಲ್ಲ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತೆಗಿತಾನೆ ರೀ ಇಲ್ಲಿ. ಮತ್ತು ಅಲ್ಲಿ ಹತ್ತು ಹದಿನೈದು ಸಾವಿರ ರೂಪಾಯಿ ತೊಗೊಂಡು ಇನ್ನೊಬ್ರ ಕೈಯಾಗ ಆಳ ಇಲ್ಲಿ ಸ್ವತಃ ಮಾಲೀಕ ಆಗಿರ್ತಾನೆ, ಅಲ್ಲಿ ಇನ್ನೊಬ್ರ ಕೈಯಾಗ ಆಳ ಆಗ್ಬೇಕಲ್ಲ ರೀ.
ಅದಕ್ಕೆ ಬೇಡ ಬೇಡ.
ಹಾಂ, ಅದು ಇನ್ನು ಇನ್ನೂ ಇಂಪ್ರೂವ್ ಮಾಡತ್ತೆ. ಈಗ ಸಡ್ಡು ಕಟ್ಟೇನಿ ರೀ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಆಕಳ ಮಾಡ್ಬೇಕು ಪ್ಲ್ಯಾನ್ಯಾಗ ಅದನ್ ರೀ.
ಮನೆಯವರು
ಹಾಂ, ನಮ್ಮ ಹೆಣ್ಮಕ್ಳು ಮಗ ನಾವು ಮೂರು ಜನ ರೀ. ಹ್ಞೂ, ಮತ್ತು ಎಲ್ಲ ಮಾಡ್ಲತ್ತಾರೆ ನಮ್ಮ ಸಣ್ಣಗೆ ಹಾಗೆ ಮಾಡ್ಲತ್ತಾರೆ.
ನೋಡ್ಕೊಳಕಾರ ನಿಮ್ದೆಲ್ಲ
ಹ್ಞೂ ರೀ. ಒಟ್ಟು ಹೊಲದ ಕೂಡ ಒಂದು ಇದೊಂದು ಬಿಸ್ನೆಸ್. ಮತ್ತೇನು ಈಗ ಹೋಟೆಲ್ ಇಟ್ಟ ಪಟ್ಟಿ ಅಂಗಡಿ ಸೈಡ್ಗೆ ಹೆಂಗೆ ಇರ್ತಾನ್ರಲ್ಲ, ಆ ಟೈಪ್ ನಿಂತು ಹೊಲದ ಕೂಡ ಇದು ತಂದೆ.
ಇಟ್ಟರೆ ಲಾಭ.
ಹ್ಞೂ, ಮಾಡ್ಬೇಕು, ಪ್ರತಿಯೊಬ್ಬ ರೈತ ಮಾಡ್ಬೇಕು, ಮಾಡಿದ್ರೆ ಸ್ವಲ್ಪ ಅನುಕೂಲ ಐತ್ರಿ, ಮತ್ತೇನಿಲ್ಲ.
ಇಪ್ಪತ್ತೈದು ವರ್ಷ ಆತ್ರಿ ಅದನ್ನ ಮಾಡ್ಲತ್ರಿ.
ಹ್ಞೂ
ಮತ್ತು ಹರ್ಯಾಗ ಚಂಜಿಕ ಹಿಂಡುದು ರೀ, ಹೆಂಡಿ ತುಂಬುದು ರೀ, ಅದ್ರದ ಚಂತನ ಅದ್ರದ ವ್ಯವಸ್ಥೆ ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಮತ್ತು ದಗದ ಬಂದ ದಗದ ಮಾಡ್ತೀವಿ ಹೊಲ್ದಂದು.
ಹ್ಞೂ
ಅವಕ್ಕೆ ಮೇವು ನೀರು ಕಂಪಲ್ಸರಿ ಮಾಡ್ತೇವೆ ರೀ.
ಹ್ಞೂ
ಮತ್ತು ಅದಕ್ಕೇನು ಕಮ್ಮಿ ಬೀಳು ಬಿಡಂಗಿಲ್ಲ ರೀ ನಾವು, ಇಟ್ಟು ಮಾಡ್ತೇವೆ.
ಹ್ಞೂ ಹ್ಞೂ ಹೊಟ್ಟೆ ಗಿಟ್ಟೆ ಹಿಂಗೆ ಹಿಂಗೆ ಕಲಸಿಡ್ತೀರ ಹೆಂಗೆ?
ಹ್ಞೂ ರೀ. ಯಾ ಯಾ ಹರ್ಯಾಗ ಚಂಜಕ ಮುಸುರೆ ಇಲ್ಲಾರಂತ್ರ ಹಿಂಡಂಗಿಲ್ಲ ರೀ ಅವು, ಮುಸುರೇಟ ಹಿಂಡೋದು ಆಕತ್ರಿ. ಅಂತ ಹೊಟ್ಟು ಅಂತೂ ಹೊಟ್ಟು ಹಾಕ್ತೀವಿ ರೀ. ಮೂರು ಟೈಮ್ ಮೇವು ಹಾಕ್ತೀವಿ ಅವಕ್ಕೆ. ಅವಟ್ಟು ಕಂಪಲ್ಸರಿ ಮೂರು ಟೈಮ್ ಮೇವು ಹಾಕಿದ್ರೆ ಮತ್ತೆ ಹಾಕಂಗಿಲ್ಲ ರೀ ಮೇವು.
ಹ್ಞೂ ಎಲ್ಲ ಅಲ್ಲೇ ಒಳಗೆ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ ಮತ್ತು ಅವಕ್ಕೆಲ್ಲ ಎಲ್ಲ ಎಕರೆಗೆ ಹೆಂಗೆ ಮಾಡ್ತೀರಿ ತೊಳೆದು ಅವೆಲ್ಲ?
ಹ್ಞೂ ರೀ, ದಿನ ತೊಳಿತೀವಿ ರೀ.
ಹ್ಞೂ.
ದಿನ ತೊಳೆದ್ರಿ ಅವತ್ರನ್ನ ವ್ಯವಸ್ಥೆ ಮಾಡೋದು ರೀ ಇದೆ ರೀ.
ಉಣ್ಣಿ ಗಿಣ್ಣಿ ಅಂತ ಏನು ಮಾಡ್ತೀರಿ?
ಹ್ಞೂ ಹ್ಞೂ ಅಗ್ಸೋದು ಹಚ್ತೀವಿ ರೀ ಅದಕ್ಕೆ.
ಹ್ಞೂ.
ಉಣ್ಣೆ ಅಗ್ಸೋದು ಹಚ್ತೀವಿ ರೀ. ಮತ್ತು ಅವಕ್ಕೆ ಉಣ್ಣೆ ಪಣ್ಣೆ ಏನು ಮಾಡಿಬಿಡಂಗಿಲ್ಲ ರೀ ನಾವು.
ಹ್ಞೂ.
ಇದೆ ರೀ.
ಮತ್ತು ದಾವಣಿ ಸ್ವಚ್ಛ ಮಾಡೋದು?
ಹ್ಞೂ ರೀ, ದಾವಣಿ ಸ್ವಚ್ಛ ಮಾಡ್ತೀವಿ ರೀ.
ಹ್ಞೂ.
ದಿನಕ್ಕೆ ಮೂವತ್ತು, ಮೂವತ್ತೈದು, ನಲ್ವ ನಲ್ವತ್ತು ಅದು ಹೊಕ್ಕಾರ.
ಹ್ಞೂ.
ಹ್ಞೂ.
ನೀವೆಲ್ಲ ಹಿಂಡ್ತೀರಿ?
ಹ್ಞೂ, ನಾವೆಲ್ಲ ಹಿಂಡ್ತೇವೆ ರೀ.
ಹ್ಞೂ.
ಹ್ಞೂ, ಎಲ್ಲ ಅದು ಆಕಳುಗಳ ಮೇಲೆ ರೀ.
ಹ್ಞೂ, ಹೇಳ್ರಿ ಮತ್ತೆ.
ಸಾಲಿ ಕಳ್ಸೋದು ಅದ್ರ ಮೇಲೆ ಆಗೈತೆ ರೀ.
ಶೆಡ್.
ಹ್ಞೂ ರೀ, ಸಡ್ಡ ಮನೆ ನಮ್ದು ಚಲೋ ಐತೆ ರೀ.
ಹ್ಞೂ. ಹ್ಞೂ.
ಇದನ್ನ ಮಾಡ್ಕೊತ ಇಪ್ಪತ್ತು ಇಪ್ಪತ್ತೈದು ವರ್ಷ ಆತು ನೋಡ್ರಿ ಬರ್ಲಾತ್ ಮಾಡ್ಕೊಂಡ್ರೆ.
ಹ್ಞೂ. ಹ್ಞೂ.
ಇದೇನು ಚಲೋ ಐತೆ ನಮ್ಗೆ ಮಾಡೋದು.
ಲಾಸ್ ಇಲ್ಲ ಇದ್ರಾಗ?
ಲಾಸ್ ಇಲ್ಲ ರೀ, ಲಾಸ್ ಏನು ಆಗಿಲ್ಲ ರೀ.
ಹ್ಞೂ. ಅನುಭವ ಹೆಂಗೆ?
ಮೊದಲು ನಾವು ಹೊಸ್ದಾಗಿ ನಡಿಲಾಕ ಬರೋಕ್ಕಿಂತ ಮೊದ್ಲು ಅದ ರೀ ದನಗಳು ಅವ್ರಿಗೆ.
ಹ್ಞೂ.
ಹಾಗೆ ಉಳ್ದು ಐತೆ ನೋಡ್ರಿ ನಮ್ದು.
ಹ್ಞೂ, ನೀವು ಬಂದ್ಮ್ಯಾಗ ಕಲ್ತ್ಕೊಂಡ್ರೆಲ್ಲ?
ಹ್ಞೂ ರೀ, ನಾವು ಬಂದ ಮೇಲೆ ರೀ.
ಹ್ಞೂ.
ಅವ್ರ ಆಯಿ ಮುತ್ತೆ ಇದ್ದಾರೆ ಮೊದಲು ಮಾಡ್ಕೊತ ಬಂದೀವಿ ರೀ. ಅವ್ರ ಜೋಡಿ ನಾವು ಹಂಗೆ ಮಾಡ್ಕೊತ ಬಂದೇವು.
ಹ್ಞೂ, ನೀವು ನೀವೇ ನೀಗಿಸ್ತೀರಿ ಈಗೆಲ್ಲ?
ಹ್ಞೂ ರೀ, ನಾವು ರೀ.
ನಿಮ್ಮ ಹೆಸ್ರೇಮ್ಮ?
ಮಾದೇರಿ.